ನಿಮಗೆ ಇಂಗ್ಲಿಷ್ ಮಾತನಾಡಲು ಆತ್ಮವಿಶ್ವಾಸ ಕಡಿಮೆ ಇರೋದ್ರಿಂದ ನಿಮ್ಮ ಅಭ್ಯಾಸದಲ್ಲಿ, ನಿಮ್ಮ ಕೆಲಸದಲ್ಲಿ ಮತ್ತು ನಿಮ್ಮ ಸಾಮಾಜಿಕ ಜೀವನದಲ್ಲಿ ನಿಮಗೆ ಆತಂಕ ಉಂಟಾಗುತ್ತಿದೆಯಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ ಇದೆ. ನಮಸ್ಕಾರ, ನನ್ನ ಹೆಸರು ಮುತ್ತುರಾಜ್ ಬಡಿಗೇರ್. ನಾನು me4U International ಸಂಸ್ಥೆಯ ಮಾಲೀಕ. ಸ್ನೇಹಿತರೆ, ನಮ್ಮ ಸಂಸ್ಥೆಯಲ್ಲಿ ನಾವು 3 ತಿಂಗಳು ಮತ್ತು 4 ತಿಂಗಳಾಗಿ ಇಂಗ್ಲಿಷ್ ಕೋರ್ಸನ್ನು ನಡೆಸ್ತೀವಿ. ಯಾರಿಗೆ ಇಂಗ್ಲಿಷ್ನಲ್ಲಿ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಕೂಡ ಆತ್ಮವಿಶ್ವಾಸ ಇರುವುದಿಲ್ಲವೋ ಅವರಿಗೆ ನಾವು 4 ತಿಂಗಳ ಕೋರ್ಸನ್ನು ಕೊಡಬೇಕಾಗ್ತದೆ. ಯಾರಿಗೆ ಇಂಗ್ಲಿಷ್ನಲ್ಲಿ ಓದಲಿಕ್ಕೆ ಬರೀಲಿಕ್ಕೆ ಆತ್ಮವಿಶ್ವಾಸ ಇದೆ ಮತ್ತೆ ಮಾತನಾಡಲಿಕ್ಕೆ ಅವರಿಗೆ ಕಷ್ಟ ಆಗ್ತದೆ, ಮತ್ತೆ ಇಂಟರ್ವ್ಯೂ ಹೋದಲ್ಲಿ ಕೂಡ ಅವರಿಗೆ ಕಷ್ಟ ಆಗ್ತದೆ, ಅವರ ಕೆಲಸದಲ್ಲಿ ಅವರಿಗೆ ತೊಂದರೆ ಆಗ್ತಾ ಇದೆ, ಅವರ ಸಾಮಾಜಿಕ ಜೀವನದಲ್ಲಿ ಕೂಡ ಅವರಿಗೆ ತೊಂದರೆ ಆಗ್ತಾ ಇದೆ, ಇಂಗ್ಲಿಷ್ ಒಂದು ಅವರಿಗೆ ನಾಲೆಜ್ ಕಡಿಮೆ ಇರೋದ್ರಿಂದ. ಸೊ ಅವರಿಗಾಗಿ ನಾವು 3 ತಿಂಗಳ ಕೋರ್ಸನ್ನು ಕೊಡ್ತೇವೆ.
ನಮ್ಮ ಕ್ಲಾಸ್ನಲ್ಲಿ ನಾವು ಮ್ಯಾಕ್ಸಿಮಮ್ 12 ಜನ ಸ್ಟೂಡೆಂಟ್ಸ್ಗಳನ್ನ ಹಾಕಿರ್ತೇವೆ. ಇದರಿಂದ ನಿಮಗೆ ಪರ್ಸನಲೈಸ್ಡ್ ಅಟೆನ್ಷನ್ ಕೂಡ ಸಿಗುತ್ತೆ.
ಇಲ್ಲಿ ನೀವು me4U International ವತಿಯಿಂದ ನಿಮಗೆ ಲೈಫ್ ಟೈಮ್ ಮೊಬೈಲ್ ಆ್ಯಪ್ ಕೂಡ ನಿಮಗೆ ಇಲ್ಲಿ ದೊರಕುತ್ತೆ.
Me4U Spoken English app ನಿಮಗೆ ಆ್ಯಪ್ ಸ್ಟೋರ್ ಮತ್ತು ಪ್ಲೇಸ್ಟೋರ್ ಎರಡರಲ್ಲೂ ಕೂಡ ದೊರಕುತ್ತದೆ. ನೀವು me4U Spoken English ಅಂತ ಟೈಪ್ ಮಾಡಿ ಈ ಆ್ಯಪನ್ನು ಡೌನ್ಲೋಡ್ ಮಾಡಿ. ನಮ್ಮ ಅಕಾಡೆಮಿಯಲ್ಲಿ ನೀವು ಈ ಕೋರ್ಸನ್ನು ಮಾಡುವಾಗ ಈ ಮೊಬೈಲ್ ಆ್ಯಪ್ ನಿಮಗೆ ನೋಟ್ಸ್ ಮತ್ತು ವಿಡಿಯೋ ಲೆಸನ್ಸ್ಗಳನ್ನು ಆಕ್ಸೆಸ್ ಮಾಡಲು ತುಂಬ ನಿಮಗೆ ಸಹಕಾರಿಯಾಗುತ್ತದೆ. ನೀವು me4U ಅಕಾಡೆಮಿಯಲ್ಲಿ ನಿಮ್ಮ ಕೋರ್ಸ್ ಮುಗಿಸಿದ ನಂತರ ನಿಮಗೆ ಈ ಥರವಾದಂಥ ಒಂದು ಸರ್ಟಿಫಿಕೇಟ್ ನಿಮಗೆ ದೊರಕುತ್ತದೆ.